ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮಾರ್ಚ್ 4ರಿಂದ ಮಾರ್ಚ್ 10ರವರೆಗಿನ ವೃಷಭ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ವೃಷಭ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ. ಈ ವಾರದ ಚಂದ್ರನ ಸಂಚಾರ ಅನುರಾಧೆಯಿಂದ ಪೂರ್ವಾಭಾದ್ರ ನಕ್ಷತ್ರದವರೆಗೆ. ಸ್ನೇಹಿತರೆ, ಈ ವಾರ ಧನಾತ್ಮಕ ಒಳನೋಟವನ್ನು ತರುವ ಮೂಲಕ ನೀವು ನಿಮ್ಮನ್ನು ಕತ್ತಲೆಯಿಂದ ಹೊರತೆಗೆಯಬೇಕಾಗುತ್ತದೆ. ಏಕೆಂದರೆ ಈ ನಕಾರಾತ್ಮಕತೆಯು ನಿಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತಿದೆ ಎಂದು ನೀವು ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ಅದರಿಂದ ಹೊರಬರುವ ಮೂಲಕ ಏನಾದರೂ ಒಳ್ಳೆಯದನ್ನು ಮಾಡುವ ಸಮಯ ಬಂದಿದೆ. ಚಂದ್ರನ ರಾಶಿಗೆ ಸಂಬಂಧಿಸಿದಂತೆ ಗುರು 12ನೇ ಮನೆಯಲ್ಲಿರುವುದರಿಂದ ಈ ವಾರ ನೀವು ಅನೇಕ ಅನಗತ್ಯ ವಸ್ತುಗಳನ್ನು ಖರೀದಿಸುವ ಮೂಲಕ ದುಂದು ವೆಚ್ಚ ಮಾಡಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಹೊಸದನ್ನು ಖರೀದಿಸುವ ಮೊದಲು ನೀವು ಈಗಾಗಲೇ ಹೊಂದಿರುವ ವಸ್ತುಗಳನ್ನು ಬಳಸಬೇಕಾಗುತ್ತದೆ. ಈ ವಾರ ನಿಮ್ಮ ಸ್ನೇಹಿತರ ಬೆಂಬಲವನ್ನು ನೀವು ಪಡೆಯುತ್ತೀರಿ. ಆದರೆ ಕುಟುಂಬ ಸದಸ್ಯರೊಂದಿಗಿನ ಸಣ್ಣ ವಿಷಯದ ಬಗ್ಗೆ ಭಿನ್ನಾಭಿಪ್ರಾಯಗಳು ಮನೆಯ ಶಾಂತಿಯನ್ನು ಹಾಳು ಮಾಡಬಹುದು. ಈ ಕಾರಣದಿಂದಾಗಿ ನಿಮ್ಮ ಮನಸ್ಸಿನಲ್ಲಿ ಅವರ ಬಗ್ಗೆ ಕೆಟ್ಟ ಭಾವನೆಗಳು ಉದ್ಭವಿಸುತ್ತವೆ. ಚಂದ್ರನ ಚಿಹ್ನೆಗೆ ಸಂಬಂಧಿಸಿದಂತೆ ರಾಹು 11ನೇ ಮನೆಯಲ್ಲಿ ಇರಿಸಲ್ಪಟ್ಟಿರುವುದರಿಂದ ಈ ವಾರ ನಿಮ್ಮ ಶ್ರಮವು ನಿಮಗೆ ಪ್ರತಿಫಲವನ್ನು ನೀಡುವುದರಿಂದ ನಿಮ್ಮ ಆದಾಯದಲ್ಲಿ ಹೆಚ್ಚಳವನ್ನು ಪಡೆಯುವ ಬಲವಾದ ಸಾಧ್ಯತೆಗಳಿವೆ. ನೀವು ಅರ್ಹವಾದ ಎಲ್ಲಾ ಕ್ರೆಡಿಟ್ಗಳನ್ನು ಪಡೆಯಲು ಇದು ನಿಮಗೆ ಸಹಾಯ ಮಾಡುತ್ತದೆ. ಆದಾಗ್ಯೂ ಯಾವುದೇ ಕೆಲಸವನ್ನು ಅಪೂರ್ಣವಾಗಿ ಬಿಡಬೇಡಿ ಎಂದು ನಿಮಗೆ ಸಲಹೆ ನೀಡಲಾಗುತ್ತದೆ. ಇಲ್ಲದಿದ್ದರೆ ನೀವು ಸಮಸ್ಯೆಗಳನ್ನು ಎದುರಿಸಬಹುದು. ಈ ವಾರ ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ಏಕಾಗ್ರತೆಯನ್ನು ಹೆಚ್ಚಿಸಿಕೊಳ್ಳಬೇಕು. ನೀವು ಅನಗತ್ಯ ವಿಷಯಗಳಿಗೆ ನಿಮ್ಮ ಸಮಯವನ್ನು ವ್ಯರ್ಥ ಮಾಡುವ ಬದಲು ನಿಮ್ಮ ಗುರಿಯತ್ತ ಗಮನಹರಿಸಿದರೆ ಉತ್ತಮ. ಈ ಸಮಯದಲ್ಲಿ ನೀವು ಪೂರ್ಣಗೊಳಿಸಲು ಪ್ರಯತ್ನಿಸಬೇಕಾದ ಕೆಲವು ಪ್ರಮುಖ ಕಾರ್ಯಗಳನ್ನು ನೀವು ಹೊಂದಿದ್ದೀರಿ. ಉದ್ಯೋಗಸ್ಥರಿಗೆ ವಿದೇಶ ಪ್ರವಾಸಕ್ಕೆ ಅವಕಾಶ ಸಿಗಬಹುದು. ವ್ಯಾಪಾರಿಗಳು ವಾರದ ಆರಂಭದಲ್ಲಿ ಉತ್ತಮ ಆರ್ಥಿಕ ಲಾಭವನ್ನು ಪಡೆಯುವ ಸಾಧ್ಯತೆಯಿದೆ. ಈ ಅವಧಿಯಲ್ಲಿ ನೀವು ಎರವಲು ಅಥವಾ ಸಾಲ ನೀಡದಂತೆ ಸಲಹೆ ನೀಡಲಾಗುವುದು. ಕುಟುಂಬ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷ ಇರುತ್ತದೆ. ಹಣದ ವಿಷಯದಲ್ಲಿ ಈ ವಾರ ನಿಮಗೆ ಉತ್ತಮವಾಗಿರುತ್ತದೆ. ನೀವು ಹೊಸ ವಾಹನ ಅಥವಾ ಬೆಲೆಬಾಳುವ ವಸ್ತುವನ್ನು ಖರೀದಿಸಲು ಬಯಸಿದರೆ ನೀವು ಹೆಚ್ಚು ಆತುರಪಡಬೇಡಿ. ವಾರದ ಕೊನೆಯಲ್ಲಿ ಹಠಾತ್ ಆರೋಗ್ಯ ಸಮಸ್ಯೆ ಎದುರಾಗಬಹುದು. 11ನೇ ಮನೆಯಲ್ಲಿ ರಾಹು ಬುಧ ಇರುವುದು ಧನಲಾಭಕ್ಕೆ ಕಾರಣವಾಗುತ್ತದೆ. 10ನೇ ಮನೆಯಲ್ಲಿ ಶುಕ್ರ ಗುರು, 9ನೇ ಮನೆಯಲ್ಲಿ ಚಂದ್ರ ಕುಜ ಸಮಯ ಚೆನ್ನಾಗಿ ಇದೆ. 11ರ ರಾಹು ನಿಮಗೆ ಅಪರಿಮಿತ ಲಾಭವನ್ನು ಕೊಡುತ್ತಾನೆ. ಯಾವುದಾದರೂ ಕಷ್ಟ ಎದುರಾದ ಮರು ಕ್ಷಣವೇ ಹಣದ ಸಹಾಯವೂ ಒದಗಿ ಬರುತ್ತದೆ. ರಾಹು ನಿಮ್ಮ ಧೈರ್ಯ ಸಾಹಸವನ್ನು ಹೆಚ್ಚಿಸುತ್ತಾನೆ. 12ನೇ ಮನೆಯಲ್ಲಿ ಇರುವ ಗುರು ನಿಮಗೆ ಕೋಪತಾಪದ ಕಿರಿಕಿರಿ ಉಂಟುಮಾಡುತ್ತಾನೆ. ಮಾನಸಿಕವಾಗಿ ಕುಗ್ಗುತ್ತೀರಿ.
ಇದನ್ನು ಧ್ಯಾನ ಅಥವಾ ದೇವರ ಪ್ರಾರ್ಥನೆ ಮೂಲಕ ಬಗೆಹರಿಸಿಕೊಳ್ಳಬಹುದು. ರಾಹು, ಶುಕ್ರ ಮತ್ತು ಬುಧ ನಿಮ್ಮ ರಕ್ಷೆಗೆ ಇದ್ದೇ ಇರುತ್ತಾರೆ. ಬುಧವು ಮೇಷರಾಶಿಗೆ ಚಲಿಸುತ್ತದೆ. ಅದು ನಿಮ್ಮ ಉಪಪ್ರಜ್ಞೆ ಮನಸ್ಸನ್ನು ಪ್ರಚೋದಿಸುತ್ತದೆ. ಆದ್ದರಿಂದ ಮುಂದಿನ 2 ವಾರಗಳಲ್ಲಿ ಆಧ್ಯಾತ್ಮಿಕ ಹಿಮ್ಮೆಟ್ಟುವಿಕೆಗೆ ಸಿದ್ಧರಾಗಿ. ಬುಧವು ಮೇಷರಾಶಿಯ ಅಗ್ನಿ ರಾಶಿಯಲ್ಲಿದೆ. ಆದ್ದರಿಂದ ನೀವು ಬಂಧಗಳನ್ನು ಮುರಿಯುವಂತೆ ಅನಿಸಬಹುದು. ಆದರೆ ನೀರಿನ ಅಂಶದ ಪ್ರಾಬಲ್ಯವಿರುವ 12ನೇ ಮನೆಯು ನಿಮ್ಮನ್ನು ಆತ್ಮಾವಲೋಕನ ಮತ್ತು ಆತ್ಮಾವಲೋಕನದ ಕಡೆಗೆ ಮಾರ್ಗದರ್ಶನ ಮಾಡುತ್ತದೆ. ನೀವು ವಿಶ್ವದಲ್ಲಿರುವ ಆಧ್ಯಾತ್ಮಿಕ ಶಕ್ತಿಯನ್ನು ಸ್ವಾಗತಿಸುತ್ತೀರಿ. ಈ ಸಮಯವನ್ನು ನೀವು ಬಳಸಿದರೆ ಅದು ನಿಮ್ಮನ್ನು ಉತ್ತಮ ಮನಸ್ಥಿತಿಗೆ ಕೊಂಡೊಯ್ಯುತ್ತದೆ. ಈ ಬುಧವು ತನ್ನ ನಿಗೂಢ ಸ್ವಭಾವವನ್ನು ಓದಲು, ಬರೆಯಲು ಮತ್ತು ಅನ್ವೇಷಿಸಲು ಅವಕಾಶಗಳನ್ನು ತರುತ್ತದೆ. ನಿಮ್ಮ ಪ್ರಜ್ಞಾಹೀನ ಮನಸ್ಸು ನಿಮ್ಮ ಸಂವಹನ ಶೈಲಿ ಮತ್ತು ಪದಗಳ ಆಯ್ಕೆಯ ಮೇಲೆ ಪ್ರಭಾವ ಬೀರುವ ಸೂಕ್ಷ್ಮ ವಿಧಾನಗಳಿಗೆ ಗಮನ ಕೊಡಿ. ಇತರರೊಂದಿಗಿನ ನಿಮ್ಮ ಸಂವಹನಗಳ ಮೇಲೆ ಪರಿಣಾಮ ಬೀರುವ ಗುಪ್ತ ಉದ್ದೇಶಗಳು ಅಥವಾ ಉಪಪ್ರಜ್ಞೆ ಪಕ್ಷಪಾತಗಳನ್ನು ನೀವು ಬಹಿರಂಗಪಡಿಸಬಹುದು. 9ನೇ ದಿನ ವೃಷಭ ರಾಶಿಯಲ್ಲಿ ಮಂಗಳ ಮತ್ತು ಯುರೇನಸ್ ನಡುವಿನ ಚೌಕವು ವೃತ್ತಿ ಮತ್ತು ವೈಯಕ್ತಿಕ ವಿಷಯಗಳೆರಡಕ್ಕೂ ಪರಿಣಾಮ ಬೀರುತ್ತದೆ. ಈ ಜೋಡಣೆಯು ಅಂತರ್ಗತ ಒತ್ತಡವನ್ನು ಹೊಂದಿದೆ. ವಾರದುದ್ದಕ್ಕೂ ವಿಶೇಷವಾಗಿ ಕೆಲಸದ ಸ್ಥಳದಲ್ಲಿ ಹೆಚ್ಚಿನ ವೃತ್ತಿಪರತೆಯ ಅಗತ್ಯವನ್ನು ಒತ್ತಿಹೇಳುತ್ತದೆ. ನಿಮ್ಮ ವ್ಯವಸ್ಥಾಪಕರಿಗೆ ಯಾವುದೇ ಹತಾಶೆ ಅಥವಾ ನಿರಾಶೆಯನ್ನು ತಿಳಿಸುವಾಗ ಚಾತುರ್ಯದಿಂದ ವರ್ತಿಸಿ. ಈ ಅವಧಿಯು ವಿಶೇಷವಾಗಿ ಆಡಳಿತಾತ್ಮಕ ಅಥವಾ ಸೃಜನಾತ್ಮಕ ಡೊಮೇನ್ಗಳಲ್ಲಿ ಹೊಸ ವೃತ್ತಿ ಭವಿಷ್ಯವನ್ನು ತಿಳಿಸಬಹುದು ಎಂಬುದನ್ನು ನೆನಪಿನಲ್ಲಿಡಿ. 10ನೇ ಮನೆಯಲ್ಲಿ ಮಂಗಳ ಶುಕ್ರ ಸಂಯೋಗವು ಉತ್ಸಾಹ ಮತ್ತು ಆಕರ್ಷಣೆಯೊಂದಿಗೆ ಮಹತ್ವಾಕಾಂಕ್ಷೆಗಳನ್ನು ಪ್ರೇರೇಪಿಸುತ್ತದೆ. ವೃತ್ತಿಪರ ಪ್ರಯತ್ನಗಳಲ್ಲಿ ಕ್ರಾಂತಿಯ ಮೋಡಿಯನ್ನು ಉತ್ತೇಜಿಸುತ್ತದೆ. ಸೂರ್ಯನು ಇನ್ನೂ ಮೀನಿನ ನೀರಿನ ಚಿಹ್ನೆಯ ಮೂಲಕ ಚಲಿಸುತ್ತಿದ್ದಾನೆ. ಇದು ಹೊಸ ಆಲೋಚನೆಗಳು ಮತ್ತು ದೃಷ್ಟಿಕೋನಗಳನ್ನು ತರುತ್ತದೆ, ವಿಶೇಷವಾಗಿ ನಿಮ್ಮ ಭವಿಷ್ಯದ ಬಗ್ಗೆ. ಈ ಅವಧಿಯು ಭವಿಷ್ಯದ ಪರಿಚಯಸ್ಥರಿಗೆ ಸಹಯೋಗ, ಸಮುದಾಯದ ಒಳಗೊಳ್ಳುವಿಕೆ ಮತ್ತು ನೆಟ್ವರ್ಕಿಂಗ್ ಅನ್ನು ಪ್ರೋತ್ಸಾಹಿಸುತ್ತದೆ. ಆದ್ದರಿಂದ ಇದು ಉತ್ತಮ ಹಂತವಾಗಿದೆ ಎಂದು ನೀವು ಊಹಿಸಬಹುದು. ಆದರೆ ನಿಮ್ಮ ತಂಡದ ಸದಸ್ಯರು ಅಥವಾ ಸ್ನೇಹಿತರೊಂದಿಗೆ ವಾದಗಳ ಸಂಭವನೀಯ ಬೆದರಿಕೆ ಇದೆ. ಸೂರ್ಯನು ನಿಮ್ಮನ್ನು ಗುಂಪು ಚಟುವಟಿಕೆಗಳಿಗೆ, ಸಾಮಾಜಿಕವಾಗಿ ನೆಟ್ವರ್ಕಿಂಗ್ಗೆ ಮತ್ತು ಸಹಯೋಗಕ್ಕೆ ಬಲವಾಗಿ ತಳ್ಳುತ್ತಾನೆ. ನಿಮ್ಮ ಗುರಿಗಳನ್ನು ನೀವು ಮೌಲ್ಯಮಾಪನ ಮಾಡುತ್ತೀರಿ ಮತ್ತು ನಿಮ್ಮ ಸಾಮಾಜಿಕ ನೆಟ್ವರ್ಕ್ನ ಬೆಂಬಲದೊಂದಿಗೆ ಅವುಗಳನ್ನು ಸಾಧಿಸಲು ನೀವು ಹೇಗೆ ಕೆಲಸ ಮಾಡಬಹುದು ಎಂಬುದನ್ನು ಪರಿಗಣಿಸುತ್ತೀರಿ. ಈ ವಾರದ ಅದೃಷ್ಟ ಬಣ್ಣ ಹಳದಿ. ಈ ವಾರದ ಅದೃಷ್ಟ ಸಂಖ್ಯೆ 19. ಈ ವಾರದ ಅದೃಷ್ಟದ ದಿನ ಸೋಮವಾರ. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಗುರುವಾರ ಗುರುಗ್ರಹಕ್ಕೆ ಯಾಗಹವನ ಮಾಡಿ. ವೀಕ್ಷಕರೇ, ಇದಾಗಿತ್ತು ವೃಷಭ ರಾಶಿಯ ಜಾತಕದವರ ಮಾರ್ಚ್ 4ರಿಂದ ಮಾರ್ಚ್ 10ರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.